ಕ್ಲಿಯರಿಟಿ ಇರಲಿ ಅಂತ. ಈಗ ನೋಡೋವಂಥವ್ರು ಅದರಲ್ಲಿ ಅರ್ಥ ಮಾಡ್ಕೋಬೇಕು.
ಹೌದೌದೌದು ಹೌದೌದು, ಖಂಡಿತ ಖಂಡಿತ.
ಅವ ಬುದ್ಧಿವಂತ ಆಗಿದ್ದ ಅಂದ್ರೆ ಇಷ್ಟಕ್ಕೆ ಅರ್ಥ ಮಾಡ್ಕೋಬೇಕು.
ಹೌದು,
ಇನ್ನು ಮುಂದೆ ಹೋದ್ರೆ ಮತ್ತೆ ಬೇರೆ ರೂಟ್ ಅದಾವೆ, ಆ ರೂಟಲ್ಲೂ.
ಇದೆ, ಬೇರೆ ಬೇರೆ ಥರ ಇದೆ ಬಿಡಿ, ಬೇರೆ ಬೇರೆ ಥರ ಇದೆ.
ಹಾಂ ಹಾಂ ಹಾಗಾಗಿ ಗೌಡ್ರಿಂದ ನಾವು ಕಲಿಬೇಕಾಗಿತ್ತು.
ಹ್ಞೂ, ಹೌದು
ಇಷ್ಟು ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡಿದ್ದಾರೆ, ಹಂಗಾರೆ ಅವ್ರ ವಿಡಿಯೋಗಳು ಹಾಕ್ಯಾರ ಬಣಕಾರ ಅವರು, ಹಂಗಾರೆ ಅವ್ರಿಗೆ 4 ಮಂದಿ ರೈತರು ತೋರ್ಸೋಣ, ನಾವು ಕೃಷಿ ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಕೊಡೋಣ ಅಂತ ಹಂಗೆ ಹೋಗಲಿ.
ಹೌದು ಹೌದು, ಖಂಡಿತ ಕಲಿಬೇಕು ಕಲಿಬೇಕು ಕಲಿಬೇಕು, ಮಾಡಬಾರ್ದು.
ಅದು ಕಲೀಲ್ಲ ಅವರು, ಕಲಿಯೋದು ಬಿಟ್ಟು ಬೇರೆ ಥರ ಬುದ್ಧಿ ಉಪಯೋಗ ಮಾಡೋಕೆ ಹೋಗ್ಬಾರ್ದು ಅಂತ ಆ ವಿಷಯನ ಈ ಮೂಲಕ ಹೇಳಿದ್ದೀನಿ.
ಹೌದು,
ಆದರೆ ಗೌಡ್ರ, ಈ ವಿಷಯ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಓವರ್ ಅನ್ಸೈತೆ, ಆದರೆ ತಪ್ಪು ತಿಳ್ಕೊಬೇಡ್ರಿ.
ಇಲ್ಲಿ ಪರವಾಗಿಲ್ಲ ಸರ್, ಪರವಾಗಿಲ್ಲ, ಈಗ ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಇದು ಒಂದು ಜ್ಞಾನ ತುಂಬಬೇಕು ಅಂತ, ಯಾಕಂದ್ರೆ ಜಾಗೃತಿ ಬರಲಿ ರೈತರಲ್ಲಿ ಅಂತ.
ಹೌದು, ಈಗ ಸರ್, ಈಗ ನಿಮ್ಮಲ್ಲಿ ಇರ್ತಕ್ಕಂಥದ್ದನ್ನು ನಾವು ತಗೊಂಡ್ರೆ ನಾವು ಮುಂದಿನ ವರ್ಷಕ್ಕೆ ಈಲ್ಡ್ ತಗೊಂಡಾಗ ನಮಗೆ ಖುಷಿ ಆಗುತ್ತೆ.
ಹಾಂ, ಎಸ್ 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 ನನ್ನ ಕನಸು ಇಷ್ಟ ಗೌಡ್ರೆ, ಬೇಸಿಗೆ ಮಳೆಗಾಲ ಅಲ್ಲ, ನಾನು ಎಷ್ಟು ದಿವಸ ಇರ್ತಾನೆ ಗೊತ್ತಿಲ್ಲ, ಆದರೆ ನಾನು ಮಾಡಿದ ಕೆಲಸ ಉಳಿತೈತೆ.
ಹೌದು ಅಲ್ವಾ? ಹ್ಞೂ, ಹೌದು, ಇರುವಷ್ಟು ದಿವಸ ಮಾಡ್ತಕ್ಕಂಥ ಕೆಲಸ, ಸರ್ವಿಸ್ಸು ಅದೇನೇ ಮುಖ್ಯ ಆಗೋದು.
ನಾ ಮಾಡಿದ ಕೆಲಸ, ನಾ ಕೊಟ್ಟಂಥ ಸರ್ವೀಸು ಅದು ನಿಮಗೆ ತೃಪ್ತಿ ಕೊಡ್ತಂದರೆ ನಿಮ್ಮ ಹಾರೈಕೆ ಇದೆಯಲ್ಲ, ಮಕ್ಳ ಕಾಲಕ್ಕೂ ತಟ್ಟುತ್ತೆ ನಮಗೆ.
ಹೌದು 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 ಹೌದು, ಖಂಡಿತ ಖಂಡಿತ ಖಂಡಿತ
ಹೌದಾ? ನಾವು ಆ ಕೆಲಸದಲ್ಲಿ ಹೋಗ್ತಾ ಇರೋದು. ನಿಮ್ಮಿಂದ 100 ರೂಪಾಯಿ 50 ರೂಪಾಯಿ ಜಾಸ್ತಿ ತಗೊಂಡೆ ಅಂದ್ರೆ ನನಗೆ ಗಾಡಿಗೆ ಖರ್ಚು ಮಾಡೋಕ್ಕೆ ಸಾಲ ಅಲ್ಲ ಅದು.
ಇರ್ಬೋದು. ಹೌದು, ಸಾಲೋದಿಲ್ಲ ಅದು, ನಿಜ ನಿಜ, ಖಂಡಿತ ಖಂಡಿತ ಸರ್, ಖಂಡಿತ.
ಹೌದಾ? ಒಂದು ದಿವ್ಸಕ್ಕೆ ಬಂದೆ ಅಲ್ಲ ನಾನು 8,000 ರೂಪಾಯಿ ಡೀಸೆಲ್ ಖರ್ಚು ಮಾಡ್ತೇನೆ ನಾನು. ಒಂದು ಸರಿ ಮೈಸೂರಿಗೆ ಹೋಗಿ ಬಂದೆ 8,000 ರೂಪಾಯಿ ಖರ್ಚಿದೆ ನನಗೆ.
ಹೌದಾ, ಬರುತ್ತೆ ಬರುತ್ತೆ, ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ.
ಆ 8,000 ರೂಪಾಯಿ ದುಡ್ಡನ್ನು ನಿಮ್ಮಿಂದ 100 ರೂಪಾಯಿ 200 ರೂಪಾಯಿ ತೊಗೊಂಡು ನಾನು ಅದರಿಂದ ಮಾಡೋದಲ್ಲ, ಅದೊಂದು ಸೇವೆ ಅಂತ ಇದೆಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಯಾವುದು ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ನಿಮ್ಮಿಂದ 50 ರೂಪಾಯಿ ಹೆಚ್ಚಿಗೆ ತೊಗೊಂಡು ನಾವು ಕೆಲಸ ಮಾಡ್ತೇವೆ ಬಿಟ್ಟರೆ ಬೇರೆ ಏನಿರಲ್ಲ.
ಹೌದು, ಆಗೋದಿಲ್ಲ, ಮಾಡಲೇಬೇಕಾಗತ್ತೆ.
ಇದನ್ನು ಬೇರೆ ರೀತಿಯಲ್ಲಿ ತಿಳ್ಕೊಂಡು ಮಾಡೋಂಥ ಟ್ವಿಸ್ಟ್ ಮಾಡೋಂಥ ವಿಚಾರಗಳು ಬರ್ತಾವೆ ಬೇರೆಯವ್ರ ಹತ್ರ. ಅವೆಲ್ಲ ಏನು ತಾವು ಆಸ್ಪದ ಕೊಟ್ಟಿಲ್ಲ ಅದಕ್ಕೆ, ಆದರೆ ಅದಕ್ಕೆ ಆಸ್ಪದ ಕೊಡಬಾರ್ದು ಆ ವಿಚಾರ ತಾವು ಹೇಳಿದ್ರಿ.
ಹೌದು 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 ಹೌದು
ಈಗ ಗೌಡ್ರ, ಇನ್ನೊಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ನಾನು ನೋಡಿದ್ದು, ಜೇನು ಪೆಟ್ಟಿಗೆ ಸಹಿತ ಕುದಿಸಿದ್ರ,
ಹೌದು. ಸರ್, ಇಲ್ಲಿ ನನಗೇನು ಅನ್ನಿಸ್ತು ಅಂದರೆ, ನಾನು ನಮ್ಮ ಪುಣ್ಯಭೂಮಿ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ವಿಜಯ ಅಂಗಡಿಯವರ ಒಂದು ಇದರಲ್ಲಿ ಪುಣ್ಯಭೂಮಿ ಸಂಸ್ಥೆಯಲ್ಲಿ ನಾವು ಕೂಡ ಸದಸ್ಯರು.
ಭಾಳ ಖುಷಿ ಆಯಿತು. ಹ್ಞೂ ರೀ. ಹಾಂ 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 ಹಾಂ
ಈ ಒಂದು ಇದರಲ್ಲಿ ನಾವು ಕೆಲವು ರೈತರನ್ನ ನಾವು ತೋಟದಲ್ಲಿ, ಈ ಕಾಫಿ ತೋಟ ಮತ್ತು ಅಡಿಕೆ ತೋಟದಲ್ಲಿ ಹೋಗಿ ನೋಡಿದಾಗ ಈ ಜೇನು ಸಾಕಣೆ ಬಗ್ಗೆ ಇದೆಲ್ಲ ತುಂಬ ಅನುಕೂಲ ಇದೆ ಅನ್ನೋ ಒಂದು ಇದು ಬಂತು.
ಹಾಂ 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 ಒಳ್ಳೆಯದು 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 ಒಳ್ಳೆಯದು.
ಈ ಪರಾಗಸ್ಪರ್ಶಕ್ಕೆ ಜೇನುಹುಳನೇ ಮುಖ್ಯ.
ಹೌದು, ಭಾಳ ಇಂಪಾರ್ಟೆಂಟು.
ನಮ್ಮಲ್ಲಿ ಈಗ ಕೆಲವೆಲ್ಲ ಹೆಜ್ಜೆನು ಕಟ್ತವೆ, ಅದನ್ನೆಲ್ಲ ಮರ ಕಡಿದಾಗ ಕಡಿತವೆ, ಸುಡ್ತಾರೆ, ಇನ್ನೇನೋ ಒಂದು ಆಗುತ್ತೆ.
ಹಾಂ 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 ಹಾಂ
ನಮ್ಮ ತೋಟದಲ್ಲೇ ನಾವು ಯಾಕೆ ಸಾಕಬಾರ್ದು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದು 5 ಪೆಟ್ಟಿಗೆ ತಗೊಬಂದೆ ಸರ್ ನಾನು.
ಹ್ಞೂ ಹ್ಞೂ ಹಂಗೆ ಬರ್ರಿ. ಜೇನು ಹುಳು ಬರ್ತದವ್ರಿ ಈಗ?
ಅಲ್ಲಿ ಜೇನುಹುಳ ಇದೆ ಸರ್, ಅಲ್ಲಿ ಜೇನುಹುಳ ಇದೆ ಅಲ್ಲಿ ಸರ್.
ಬರ್ತಾಯಿತ್ರ? ಎಷ್ಟು ದಿನ ಆಯ್ತು ರೀ ಈಗ ಸ್ಟಾರ್ಟ್ ಮಾಡಿ?
ಇಟ್ಟು ಒಂದು 4 ತಿಂಗಳಾಗಿದೆ, ಈಗ ಡೆವಲಪ್ ಆಗ್ತಾ ಇದ್ದಾವೆ ಸರ್.
ಓಹೋ, ಅಲ್ಲ ಗೌಡ್ರೆ, ಟ್ರೈನಿಂಗ್ ಏನಾರು ತೊಗೊಂಡಿದ್ರಾ?
ಟ್ರೈನಿಂಗ್ ನಾನು ಏನು ತಗೊಳ್ಳಿಲ್ಲ, ಆಮೇಲೆ ಬೇಕಾದ್ರೆ ನೋಡೋಣಂತೆ, ಸದ್ಯಕ್ಕೆ ತಂದು ಇಟ್ಬಿಡೋಣ, ಆಮೇಲೆ ನೋಡೋಣ.
ಓಹೋ, ಹಾಂ.
ಈಗ ನನ್ನ ಅಡಿಕೆ ತೋಟಕ್ಕೆ ಚಂದ ಆಗ್ಬೇಕು, ಈಗ ಪರಾಗಸ್ಪರ್ಶ ಆಗಬೇಕು ಸರ್.
ಬರ್ತದವ್ರ ಈಗ? ಬರ್ತಾ ಇಲ್ಲಲ್ಲ, ಎಲ್ಲೂ ಕಾಣ.
ಅಲ್ಲಿ ಹೊರಗಡೆ ಇದೆ ಸರ್, ಆ ಕಡೆ ಇದೆ, ಮೂಡುಗಡೆ ಇದೆ ಸರ್ ಅದು.
ಆ ಕಡೆ ಐತ್ರ? ಓಹೋ, ಗಾಳಿ ಎಂಟ್ರಬೇಕು ಅಂತ.
ಹೌದು ಸರ್, ಈ ಕಡೆ ಇದೆ
ಹಾಂ ಹಾಂ, ಮುಟ್ಬೇಡ್ರಿ, ಕಡಿತಾವ ಅವು?
ಸರ್. ಏನು ಜಾಸ್ತಿ ಇದು ಮಾಡಿದ್ರೆ ಕಡಿತವೆ.
ಓ, ಇಲ್ಲಿ ಬರ್ತಾವಲ್ರಿ?
ಹಾಂ ಸರ್, ಈ ಜಾಗ ಈ ಸರದಲ್ಲಿ ಬರ್ತವೆ ನೋಡಿ ಸರ್, ಬರ್ತಾ ಇದ್ದಾವೆ.
ಹಾಂ ಹಾಂ, ಎಸ್, ಓಕೆ ಓಕೆ.
ಈಗ ನೀವು ಓಪನ್ ಮಾಡಿ ತೋರಿ ಅಂದರೆ ಬೇಕಾದ್ರೆ ಓಪನ್ ಮಾಡಿ ತೋರ್ತೀನಿ.
ಅಲ್ಲ ಕಡಿದ್ರೆ
ಇಲ್ಲ ಸರ್, ಇಲ್ಲಿ ತೊಂದರೆ ಇಲ್ಲ, ಕಡಿಯಲ್ಲ. ನೀವು ನೋಡಿ, ಧೈರ್ಯವೇ ನೋಡಿ ನೀವು. ನಾನು ಓಪನ್ ಮಾಡಿ ತೋರಿಸ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ.
ಅಲ್ರಿ, ತೋರಿಸ್ರಿ ಒಂದಿಷ್ಟು.
ಈ ಸರ್ ಇದು ಕೂಡ ಇಲ್ಲ ಸರ್, ಬೇಡ, ದೂರ ಏನು ಬೇಡ, ಇಲ್ಲ ಸರ್, ನೀವು ಏನು ಕಡಿಯಲ್ಲ, ನೀವು ಸುಮ್ಮನೆ ರೀ, ನೀವು ಸುಮ್ಮನೆ ಅದನ್ನು ವೀಡಿಯೋ ಮಾಡಿ, ಏನು ಕಡಿಯಲ್ಲ.
ಅಲ್ಲ ಗೌಡ್ರ, ಮತ್ತೆ ನಾ ದೂರ ಹೋಗ್ಲಾ? ಅಲ್ಲ ಕಡಿತಾವ ಇಲ್ಲ ಮತ್ತೆ ಪಕ್ಕ?
ನಾವು ಅದಕ್ಕೆ ಏನಾರು ತೊಂದರೆ ಕೊಟ್ಟರೆ ಕಡಿತೇವೆ, ತೊಂದರೆ ಕೊಟ್ಟರೆ ಕಡಿತ, ನಾವು ತೊಂದರೆನೇ ಕೊಡಲ್ವಲ್ಲ, ನಾವು ಜೋಪಾನವಾಗಿ ಅದನ್ನು ಎತ್ತಿ ನಾನು ತೋರಿಸ್ತೀನಿ.
ಓಹೋ, ಹಾಂ ಹಾಂ. ಗೌಡ್ರಿ, ಪ್ಲಾಸ್ಟಿಕ್ ಬದಲಾಗಿ ಇದು ಬೇರೆ ಏನಾರ ಮುಚ್ಚ ವ್ಯವಸ್ಥೆ ಮಾಡ್ರಿ ಇಲ್ಲಿ.
ಹಾಂ ಸರ್, ಅದು ಚೀಲ, ಅದು ಅದೇನಾಗುತ್ತೆ ಅಂದರೆ ಮೇಲಿಂದ ಮಳೆ ಇದಾಗುತ್ತಲ್ಲ ಅಂತ ಹೇಳ್ಬಿಟ್ಟು.
ಅದು ಇದು ಐತಲ್ಲ, ಅದು ಕಟ್ಟ ಬಿಸಿಲಿಗೆ ಕಟ್ಟಿ ಇದಾಗ್ಬಿಡ್ತಾವಂತ.
ಹಾಂ
ಓಹೋ ಹೋ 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 ಹೋ. ಇದು ಸಕ್ಕರೆ ನೀರು ಹಾಕಿದ್ರೆ ಇದು ಬೆಲ್ಲ ಬೆಲ್ಲ.
ನೋಡಿ ಸರ್, ಇಲ್ಲಿ ಇದು ಮೊದಲು ಸ್ಟಾರ್ಟಿಂಗ್ ತಂದಾಗ ನಾನು ಈ ಥರ ಅದು ಹೊಸ್ದಾಗಿ ಆಹಾರ ಬೇಕಲ್ಲ,
ಹ್ಞೂ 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 ರೀ. ಹಾಂ, ಆ ಸಂದರ್ಭದಲ್ಲೇ.
ಆ ಏರಿಯಾ ಗೊತ್ತಿರಲ್ಲ ಅವಕ್ಕೆಲ್ಲ.
ಹಾಂ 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 ಹಾಂ.
ಆ ಸಂದರ್ಭದಲ್ಲಿ ನಾವೆಲ್ಲ ಇದೆಲ್ಲ ಸಕ್ಕರೆ ನೀರು ಹಾಕಿಬಿಟ್ಟು ಇಟ್ಬಿಡ್ತೀವಿ.
ಹ್ಞೂ ರೀ. ಹ್ಞೂ ರೀ.
ಹೊಸ ಪ್ರದೇಶ ಅಲ್ವಾ, ಆ ಸಂದರ್ಭ ಸಕ್ಕರೆ ನೀರು ಹಾಕಿದಾಗ ಒಂದು ಒಂದು ಎರಡು ಇದು ತುಡುಬೆ ಜೇನು ಸರ್.
ಹಾಂ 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 ಹಾಂ. ಗೌಡ್ರೆ, ಯಾವ ಜೇನಿದು?
ಇದು ತುಡುಬೆ ಜೇನ ಕಡಿತೇವೆ, ಬಟ್ ಇವು ಸಾಕಾಣಿಕೆ ಮಾಡಿರ್ತಕ್ಕಂಥ ಜೇನು, ರೆಡಿ ಜೇನನ್ನು ನಮಗೆ ತಂದು ಕೊಡ್ತಾರೆ.
ತುಡ್ಬೆ ಜೇನು ಭಾರಿ ಕಡಿತೈತಿ ಇದು, ಕಡಿತೈತಲ್ಲ. ಹಾಂ ಹಾಂ. ಹ್ಞೂ.
ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ತರಿಸಿದ್ದೆ ಒಂದು 5 ಪೆಟ್ಟಿಗೆ.
ಹಾಂ ಹಾಂ ಹಾಂ.
ಈಗ ಅದನ್ನೇ ಒಂದು 5 ಅಲ್ಲಿ ಆ ತೋಟದ ಅಲ್ಲೇ ಒಂದು 2 ಇದೆ, ಇಲ್ಲೊಂದು 3 ಇದೆ. ತುಂಬ ಜೋಪಾನವಾಗಿ ಅದನ್ನು ತರಬೇತಿ ತಗೋಬೇಕು.
ಕಟ್ತಾ ಇದೆ, ಒಳಗೆ ಕಟ್ತಾ ಐತೆ.
ಇನ್ನು ಸದ್ಯಕ್ಕೆ ತಾತ್ಕಾಲಿಕವಾಗಿ ತಂದಿಟ್ಟಿದ್ದೀನಿ. ತುಂಬ ಅನುಕೂಲ ಆಯ್ತು, ನಾನು ಅಡಿಕೆ ತೋಟಕ್ಕೂ ಅನುಕೂಲ ಆಯಿತು ಅಂತ ನನ್ನ ಅಭಿಪ್ರಾಯ ಸರ್.
ಇಲ್ಲಿ ಮೇಲೂ ಕಟ್ತಾವ್ರ ಈಗ, ಇಲ್ಲಿ ಕಟ್ತಾವ?
ಮೇಲೆ ಅಲ್ಲಿ ತುಂಬಿದ ಮೇಲೆ ಅದು ಹುಳಿನ ಹರಿ ಕೆಳಗಡೆ, ಅದು ತುಂಬಿದ ಮೇಲೆ ಸರ್ ಈ ಜಾಗ ಏನಿದೆ, ಈ ಹೂ ಕೊಡ್ತವೆ ನೋಡಿ ಸರ್, ಅಲ್ಲೆಲ್ಲ ಇದೆ ಜೇನುಹುಳ, ಅಲ್ಲೆಲ್ಲ ಹುಟ್ಟಿದೆ ನೋಡಿ ಕೆಳಗಡೆ, ಒಳಗಡೆ ಇದೆ ಸರ್ ಇಲ್ಲಿ
ಹಾಂ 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 ಹಾಂ. ಓಹೋ ಹೋ. ಓಕೆ ಓಕೆ, ಅಡ್ಡಾಡ್ತೈತೆ. ಹೌದು ಹೌದು, ಒಳಗಡೆ ಇದೆ ನೋಡ್ರಿ. ಹ್ಞೂ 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 ಹ್ಞೂ. ಈಗ ಇದು ಇದು ಮಾಡಿದವ್ರ ಈಗ ಇದನ್ನು ಮಾಡ್ತಾ ಅಲ್ಲ, ತುಪ್ಪ ಆಗ್ತೈತೆ ಈಗ.
ಸರ್. ಆ ಒಳಗಡೆ ಹುಳ ಮತ್ತು ತುಪ್ಪ ಎರಡೂ ಇದೆ. ಅದು ಅದನ್ನು ಕೆಳಗಡೆದು ತಗೊಳ್ಳಿಕ್ಕಾಗಲ್ಲ, ಈ ಹಂತದಲ್ಲಿ ಇರ್ತಕ್ಕಂಥದ್ದಕ್ಕೆ ಕಟ್ತವೆ, ಅವಾಗ ತಗೋಬೇಕಾಗತ್ತೆ.
ಓಹೋ. ಹ್ಞೂ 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 ಹ್ಞೂ. ಅದು ಕೆಳಗಡೆದು ಹಾಗೆ.
ಇಲ್ಲಿಗೆ ಬರ್ತವೆ. ಹಾಗೇನೆ ಹುಳು ಮತ್ತು ಹುಳು ಎಬ್ಬರಿಸ್ಕೊಳಕ್ಕಾಗಿ ಸಂತಾನ ಅದು ಜಾಸ್ತಿ ಜೇನುಹುಳು ಉತ್ಪತ್ತಿ ಮಾಡಲಿಕ್ಕಾಗಿ ಅದು ತುಪ್ಪನೂ ಇರುತ್ತೆ ಕೆಳಗಡೆ ಕೆಳಭಾಗ.
ಓಕೆ. ಈಗ ನಾವು ಜೇನು ಹಾಂ ಹಾಂ, ಅದು ತುಪ್ಪ ಅಲ್ಲಿ ತೊಗೊಳೋದಕ್ಕಿಂತ ನಾವು ಇಲ್ಲಿ ತಗೋಬೇಕು.
ಇಲ್ಲ, ಇಲ್ಲಿಗೆ ಬಂದಾಗ ಜೇನುಹುಳ ಜಾಸ್ತಿ ಆದಾಗ ಇಲ್ಲಿಗೂ ಕಟ್ಕೊಳ್ತವೆ.
ಎಸ್. ಹಾಂ, ಇದನ್ನು ಮಾತ್ರ ನಾವು ತುಪ್ಪ ತೆಗಿಬೇಕು, ಈ ಕೆಳಗಡೆ ತೆಗಿಯಂಗಿಲ್ಲ.
ಆ ಸಂದರ್ಭದಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ಹಾಂ, ಇಲ್ಲಿ ಮಾತ್ರ ಇಲ್ಲ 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 ಇಲ್ಲ.
ಓಹೋ ಹೋ. ಓಕೆ.
ಇದು ತುಂಬ ಅನುಕೂಲ ಸರ್. ಈಗ ಪ್ರತಿಯೊಬ್ಬರು ರೈತರು ಕೂಡ ಇದನ್ನು ಮಾಡಬೇಕು ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಭಾಳ ಇಂಪಾರ್ಟೆಂಟ್ ಗೌಡ್ರ. ನೋಡಿರಿ, ಪರಿಸರ ಸ್ನೇಹಿ ಕ್ರಮಗಳು ಅಂದರೆ ಇವು.
ಹೌದು ಸರ್, ಇವೆಲ್ಲ ಮಾಡ್ಕೋಬೇಕು.
ಯಾಕಂದ್ರೆ ಕಳೆನಾಶಕ ಬಳಸ್ತೇನೆ, ನೀವು ನೋಡ್ರಿ ಕಳೆನಾಶಕ ಬಳಸಿಲ್ಲ.
ಮಾಡ್ಕೊಂಡಾಗ ಸರ್ ನಾನು ಇವತ್ತು ಕೂಡ ಕಳೆನಾಶಕ ಅಂದರೆ ನಾನು ಬಾರಿ ಬಾರಿ ದೂರ ಬಿಡಿ, ಅದಕ್ಕೂ ಕಳೆನಾಶಕಕ್ಕೂ ನನಗೂ ಭಾರಿ ದೂರ.
ಹಾಂ ಹಾಂ, ಎಷ್ಟು ವರ್ಷ ಆಗೈತಿ ನೀವು ಇಂಥ ಜನರು ಇವತ್ತು ಬರೀ ನೆವ ಹೇಳ್ತಾರೆ.
ಹ್ಞೂ ಹೌದು ಸರ್,
ನೀವು ನೋಡ್ರಿ, ಈಗ ರಾಸಾಯನಿಕ ಮುಕ್ತವಾಗಿ ಮಾಡ್ಬೇಕಂದ್ರೆ ಈ ಥರ ಮಾಡ್ಕೋಬೇಕು. ನ್ಯಾಚುರಲ್ ಕೃಷಿ ಇದು.
ಹೌದು ಸರ್, ನ್ಯಾಚುರಲ್ ಕೃಷಿ.
ಇಲ್ಲಿ ನೋಡ್ರಿ, ಜೇನು ಹುಳಕ್ಕೂ ಸಪೋರ್ಟ್ ಆಯಿತು, ನಿಮ್ಮ ಅಡಿಕೆಗೆ ಪರಾಗಸ್ಪರ್ಶ ಕ್ರಿಯೆಗೆ ಸಪೋರ್ಟ್ ಆಯಿತು.
ಹೌದು ಸರ್. ಸರ್ ತುಂಬ ನನಗೆ ಈ ಸರಿ ಅನಿಸುತ್ತೆ, ಒಂದು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟು, ಎರಡನೇದು ನನಗೆ ಈ ಜೇನುಹುಳ ಏನಿದೆ ಇದು ನನಗೆ ತುಂಬ ವರ್ಕ್ ಮಾಡಿದೆ.
ಹಾಂ, ಹ್ಞೂ ರೀ, ಹ್ಞೂ ರೀ, ಕೆಳಗಡೆ ಕೆಳಗಡೆ. ಹ್ಞೂ ರೀ. ಹಾಂ ಹಾಂ ಹಾಂ.
ಪ್ರತಿ ಹೂವಿನಿಂದ ಹೂವಿಗೆ ಹೂವಿನಿಂದ ಹೂವಿಗೆ ಪರಾಗಸ್ಪರ್ಶ ಮಾಡಿ.
ಹಾಗಾಗಿ ಈ ವರ್ಷ ಗೌಡ್ರ, ನಮ್ಮ ಭಾಗದಲ್ಲಿ ಏನಾಗಿದೆ ಅಂದರೆ, ಮಲೆನಾಡು ಭಾಗದಲ್ಲೇ ಹೆವಿ ಮಳೆ ಅಂದರೆ ಕಂಟಿನ್ಯೂ 4-4.5 ತಿಂಗಳ ಮಳೆ ಇರೋದ್ರಿಂದ ನಮ್ಮಲ್ಲಿ ಏನಾಗ್ಬಿಡ್ತು ಅಂದ್ರೆ ಹೆಚ್ಚಿಗೆ ಮಳೆ ಆಗಿರೋದಕ್ಕೆ ಪರಾಗಸ್ಪರ್ಶ ಕ್ರಿಯೆ ಆಗಲಿಲ್ಲ, ಅಂದರೆ ಗಾಳಿನೇ ಆಡಿಲ್ಲ ಅಂತೇಳಿ.
ಹ್ಞೂ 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 ಹಾಂ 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 ಗಾಳಿನೇ ಹೇಳಿಲ್ಲ.
ವಸ್ತು ಎರಡನೇದು ಏನಾಗುತ್ತೆ, ರಾಸಾಯನಿಕ ಕ್ರಿಯೆಗಳ ಮೂಲಕ ಏನು ನಾವು ಮಾಡ್ತಾ ಇದ್ದೀವಿ ಇವತ್ತು, ಈ ಕಳೆನಾಶಕ ಹೊಡೀರಿ, ಪರಿಸರ ಸ್ನೇಹಿ ಕ್ರಮಗಳು ಬಿಟ್ಟು ಬಿಟ್ಟು ಏನು ವಿಷ ಹೊಡೆದು ಹೊಡೆದು ಮಾಡ್ತಾ ಇದೀವಿ, ಅವಾಗ ಜೇನುಹುಳುಗಳ ಸಂಖ್ಯೆ ಕಡಿಮೆ ಆಗ್ತದೆ ಆಟೋಮೆಟಿಕ್ಕಾಗಿ.
ಹಾಂ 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 ಹೌದು, ಕಡಿಮೆ ಆಗುತ್ತೆ ಸರ್. ರಾಸಾಯನಿಕ ಹೊಡೆದ್ಮೇಲೆ ಕಡಿಮೆ ಆಗಲೇಬೇಕಲ್ಲ, ಬರೋದೇ ಇಲ್ವಲ್ಲ ಅದು.
ಅದು ಒಂದು ಬರೋದಿಲ್ಲ ಅದು. ಈ ನೀವಂದ್ರಿ ಅದು ನಿಮ್ಮದು ನವಿಲಿತ್ತು ಇಲ್ಲಿ, ನಿಮ್ಮ ಹೊಲಗಳ ನವಿಲೇ ನೋಡ್ತಿದ್ದಿಲ್ಲ ನಾವು ಅಂತಿದ್ರಿ ನೀವು.
ಹೌದು, ಹಾಂ, ನವಿಲು ಸಿಕ್ಕಾಪಟ್ಟೆ ನವಿಲುಗಳಿದೆ ಸರ್. ಹೌದು ಸರ್, ನವಿಲುಗಳಿದಾವೆ ನೋಡಿ ಸರ್, ಅಲ್ಲೆಲ್ಲ ಅಲ್ಲಿ ಎಲ್ಲ ಜೇನು ಪೆಟ್ಟಿಗಳಿದೆ.
ಇವತ್ತು ಇಷ್ಟು ನವಿಲುಗಳನ್ನು ನಿಮ್ಮ ಹೊಲದಲ್ಲೇ ಕಂಟಿನ್ಯೂ ನವಿಲು ಅಡ್ಡಾಡ್ತದವೆ ಇವತ್ತು.
ಹ್ಞೂ ಹೌದು, ನವಿಲುಗಳಿದೆ, ಸಾಕಷ್ಟು ನವಿಲುಗಳಿದೆ.
ಹಾಂ, ನೋಡಿರಿ ಎಷ್ಟು ಖುಷಿ ಆಗುತ್ತೆ ಅಡಿಕೆ.
ಹೌದು ಸರ್. ಈ ತೋಟ ನನಗೆ ನೋಡಲಿಕ್ಕೆ ಸರ್ ಮೊದಲಿಗೂ ಈಗೂ ನನಗೆ ಈ ತೋಟಕ್ಕೆ ಬರಲಿಕ್ಕೆ ಖುಷಿ ಆಗುತ್ತೆ ನನಗೆ.
ಹ್ಞೂ ಅಲ್ಲ, ಈ ಅಚ್ಚುಕಟ್ಟು ಅಲ್ರಿ, ಒಬ್ಬ ರೈತರು ಅಂದ್ರೆ ಹೆಂಗೆ ಮಾಡ್ಬೋದು ಅನ್ನೋದಕ್ಕೆ ಬರೀ ಕಡಿಮೆ ಜಾಗದಲ್ಲೇ.
ಹ್ಞೂ ಹೌದು, ತುಂಬ ತುಂಬ ನೋಡಿ ಸರ್, ಅದು ಅದು ಕಾಯಿದೆ ಕೆಲವೊಂದು ತುಂಬ ಅದ್ಭುತವಾಗಿದ್ದಾವೆ ಸರ್.
ಆ ಗಿಡ ನೋಡ್ರಿ ಕೊಡ್ರಿ ಎಷ್ಟು ಇರ್ತದೆ ಕಾಯಿ ನೋಡ್ರಿ ಅದನ್ನು.
ನನಗೆ ಆಶ್ಚರ್ಯ, ಅತ್ಯಾಶ್ಚರ್ಯ ನನಗೆ, ಅತ್ಯಾಶ್ಚರ್ಯ ನನಗೆ ಸರ್.
ಮತ್ತೆ ನೋಡ್ರಿ
ಒಂದು ಹೇಳಬೇಕು ಅಂದರೆ, ಒಂದು ನಾನು ಮಾಡಿರ್ತಕ್ಕಂಥದ್ದು ಗ್ರೀನ್ ಪ್ಲಾನೆಟ್ ಒಂದು, ಎರಡನೇದು ಜೇನು ಪೆಟ್ಟಿಗೆ, ಜೇನು ಸಾಕಾಣಿಕೆದು ತುಂಬ ನನಗೆ ವರ್ಕ್ ಆಗಿದೆ ಸರ್.
ಗರ್ಭ, ಗಿಡದ ಗರ್ಭ ನೋಡ್ರಿ. ಹಾಂ ಹಾಂ ಹೌದು ಹೌದು ಹೌದು.
ಇದು ತುಂಬ ತುಂಬ ವರ್ಕ್ ಆಗಿದೆ.
ಅಲ್ಲ, ಇನ್ನು ಮುಂದೆ ಜೇನುಹುಳು ಹುಡ್ಕೊಂಬರ್ತಾವೆ ನಿಮ್ಮ ಜಮೀನಿಗೆ.
ಹ್ಞೂ
ಯಾಕಂದ್ರೆ ಈಗ ಹೆಂಗೆ ನೀವು ನವಿಲು ಬರ್ತಾಯಿದಾವೆ ಈಗ, ಆ ನವಿಲು ರೀತಿಯಲ್ಲಿ ಜೇನುಹುಳು ಬರ್ತವೆ.
ಹೌದು ಸರ್, ಹೌದು ಸರ್.
ಯಾಕಂದ್ರೆ ವಿಷ ಇಲ್ಲಲ್ಲ ಇಲ್ಲಿ.
ಸರ್ ಇದು ಕೂಡ ಝೀರೋ ಕಲ್ಟಿವೇಷನಲ್ಲಿ ಇತ್ತಿದ್ದು ಈ ಜಾಗ.
ಹಾಂ ನೋಡ್ರಿ.
ಈಗ ಕಾಫಿ ಮಾಡಲಿಕ್ಕಾಗಿ ನಾನೇನು ಮಾಡಿದೆ, ಈ ಸ್ವಲ್ಪ ಮಧ್ಯದ ಒಂದು ಸ್ವಲ್ಪ ರೊಟೋವೇಟ್ರಲ್ಲಿ ಸ್ವಲ್ಪ ಉಳುಮೆ ಮಾಡ್ಕೊಂಡೆ ಕಾಫಿ ಮಾಡಲಿಕ್ಕಾಗಿ.
ಹಾಂ ಹಾಂ
ಇದು ಕೂಡ ಝೀರೋ ಕಲ್ಟಿವೇಷನ್ನೇ, ಆಳ ಉಳುಮೆ ಇಲ್ಲ.
ಆಳ ಉಳುಮೆ ಮಾಡಬೇಡ್ರಿ, ಬೇರೆ ಹರಿಲಂಗೆ ಅಡಿಕೆಗೆ.
ಒಂದು ರೊಟೋವೇಟ್ರಲ್ಲಿ ಹಾಗೆ ಒಂದು 2 ಇಂಚು, ಒಂದು 2 ಇಂಚು ಇದು ಹೊಳ ಹೊಡಿಲಿಕ್ಕಾಗಿ ನಾನು ಕಾಫಿ ಗಿಡ ಹಾಕ್ಲಿಕ್ಕಾಗಿ ನಾನು ಇದನ್ನು ಸ್ವಲ್ಪ ಮಧ್ಯದ ಒಂದು ಕಲ್ಟಿವೇಷನ್ ಮಾಡ್ಕೊಂಡೆ.
ಹಾಂ ಮೇಲೆ, ಹಾಂ ಮೇಲಷ್ಟೇ. ಹಾಂ ಗೌಡ್ರೆ, ಅಡಿಕೆ ಕಾಯಿ ಸೈಜ್ ನೋಡ್ರಿ, ಕಾಯಿ ಸೈಜ್ ನೋಡ್ರಿ.
ಹೌದು ಸರ್. ನೋಡಿ ಸರ್, ಏನು ಸೈಜ್ ಇದೆ, ಒಳ್ಳೆ ಯಾರು ಮಂಗಳ ಅಡಿಕೆ ಅನ್ಬೇಕು, ಹೈಬ್ರಿಡ್ ಅಡಿಕೆ ಅನ್ಬೇಕು, ನಾಟಿ ಅಡಿಕೆ ಇದು ಸರ್.
ಹಾಂ ಸ್ಪ್ರೇ ಮಾಡಿದ್ರಾ ನೀವು ಯಾವಾಗಾರ?
ಈಗ ಮುಂದೆ ಮಾಡ್ಲಿಕ್ಕೆ ಆಗಲ್ಲ ಸರ್, ನಾನು ರೇಷ್ಮೆಗೆ ಜಾಸ್ತಿ ಒತ್ತು ಕೊಟ್ಬಿಟ್ಟೆ.
ಹಾಂ
ಸ್ಪ್ರೇ ಮಾಡದೇ ಇರತಕ್ಕಂಥ ಮಾಡಿದರೆ ಸರ್ ಇನ್ನೂ ಎರಡೆರಡು ಒಂಬಾಳು ಉಳ್ಕೊಳ್ಳವು ಹೇಳಿದ್ರಿ ಸರ್, ಎಲ್ಲ ಕೊಟ್ಟಿದ್ರಿ.
ನಾನು ಸ್ಪ್ರೇಗೆ ಹೇಳಿ ನೆಲಕ್ಕೆ ಹಾಕಕ್ಕೆ ಲಿಕ್ವಿಡ್ ಕೊಟ್ಟು ಆ ಲಿಕ್ವಿಡ್ಡು ಹಾಕಿಲ್ಲ ನೀವು.
ನಂದೇನಂತ ನಾನು ರೇಷ್ಮೆ ಒತ್ತಡ ಆಗಿರೋದ್ರಿಂದ ನನ್ನ ಮಗನೂ ಕೂಡ ಹೊರಗಡೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ.
ಹಾಂ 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 ಹಾಂ
ಹಾಗಾಗಿ ನಾನು ಒಬ್ಬನೇ, ನಮ್ಮನೆಯವರು ನಾನು ಎರಡೇ ಜನ ಆಗಿರೋದ್ರಿಂದ ಇದು ಲೇಬರ್ ಸಮಸ್ಯೆ ಜಾಸ್ತಿ ಇರೋದ್ರಿಂದ ನಾನು ಇನ್ನೂ ಮಾಡಲಿಕ್ಕೆ ಆಗಲಿಲ್ಲ.
ಓಹೋ,
ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ನಾನು ಜಾಸ್ತಿ ಒತ್ತು ಕೊಡಬೇಕು ಅಂತೇಳಿ ನಾನು ತೀರ್ಮಾನ ತಗೊಂಡಿದ್ದೀನಿ ಸರ್ ಇದು.
ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿರಿ ಗೌಡ್ರೆ. ಯಾಕಂದ್ರೆ ಅಡಿಕೆ ತೋಟ, ಅಡಿಕೆಯಲ್ಲಿ ಭವಿಷ್ಯನೂ ಚೆನ್ನಾಗಿದೆ ಜೊತೆಗೆ.
ಹೌದು ಸರ್, ಟೋಟಲ್ ಒಂದು 800 ಗಿಡ ಬರುತ್ತೆ ನಮಗೆ.
ಹಾಂ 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 ಹಾಂ
ಒಂದು 250 ಗಿಡ ಒಂದು 3 ವರ್ಷದ್ದು, 600 ಗಿಡ.
ಹಾಂ ಹಾಂ ಬರುತ್ತೆ ಗೌಡ್ರೆ. ಒಂದು ಅವ್ರು ಹೇಳ್ದಂಗೆ ಒಂದು 25 ಜಾಸ್ತಿನೇ ಬರುತ್ತೆ ಇದು.
ಹ್ಞೂ ಜಾಸ್ತಿನೇ ಬರ್ಬೋದು.
ಯಾಕಂದ್ರೆ ಕಾಯಿ ಈಗ ಕಾಯಿ ಅದು ತೂಕ ಈಗ ಅದು ಬೆಳೀತಾ ಹೋಗ್ಬೇಕಲ್ಲ, ಅದು ಸೈಜ್ ಬರ್ಬೇಕಲ್ಲ ಇನ್ನು.
ಒಂದು 25 ಕ್ವಿಂಟಾಲ್ ಹೇಳಿದ್ರು ಸರ್ ಅವರು. ಹೌದು ಸರ್, ಹೌದು, ಇನ್ನೂ ಸೈಜ್ ಬರ್ಬೇಕಲ್ಲ.
ಎಳೆ ಗಿಡ ಅದು ನೋಡ್ರಿ, ಈ ಗಿಡ ಎಷ್ಟಿದೆ ನೋಡ್ರಿ, ಅದು ನೆಲದಾಗೆ ಇದೆ, ನೆಲದಲ್ಲೇ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟವು.
ಹೌದು ಸರ್, ಹಾಂ ನೆಲದಲ್ಲೇ ಸರ್ ಅದು. ಹೌದು ಸರ್, ಅದು ನೋಡಿ ಅದೊಂದು ಗಿಡ ಸರ್, ಅದು ಎಷ್ಟು ಇದೆ ಅಂತಂದರೆ ಒಂದು 25 kg ಕಾಯಿದೆ.
ಅದು ಎಷ್ಟು ಕಾಯಿ ಇಡುತ್ತೆ ನೋಡ್ರಿ ಗೌಡ್ರೆ, ಅದು ಅಲ್ಲೇ ಐತೆ ಕಾಯಿ ನೋಡ್ರಿ.
ಹ್ಞೂ ಈಗ ಎಷ್ಟು ಈ ವರ್ಷ ಕೊಳದಷ್ಟು ಸಿಕ್ಕಿದೆ, 4 ವರ್ಷ 5 ವರ್ಷಕ್ಕೆ ಕಾಯಿದೆ ನೋಡಿ ಸರ್.
ಹ್ಞೂ ಈಗ ಜನ ಏನಂತಾರೆ, 4 ವರ್ಷಕ್ಕೆ 5 ವರ್ಷಕ್ಕೆ ಕಾಯಿ ಬಿಡಲ್ಲ ಅಂತಾರೆ, ಕಾಯಿ ಬಿಡಲ್ಲ ಅಂತಾರೆ.
ಯಾವ ಥರ ಇದೆ ಗೊನೆ ಅಂದರೆ ಇದು ತುಂಬ ಅದ್ಭುತವಾಗಿದೆ.
ನೋಡ್ರಿ ನೋಡ್ರಿ. ಹ್ಞೂ
ನನಗೆ ಅತ್ಯಾಶ್ಚರ್ಯ ಆಗುತ್ತೆ ಸರ್, ಇದು ಯಾವ ಥರ ನನಗೆ ಇದಾಯಿತು.
ನಾನು ಈ ವಿಡಿಯೋ ಗೌಡ್ರ ಇದನ್ನು ಯಾವಾಗ ಮಾಡಿದ್ದೆ ಅಂದ್ರೆ, ಈ ತೋಟದಲ್ಲೇ ಒಂದು ನೀವು ಕುಂಬಳ ಮಾಡಿದ್ರಿ ಆ ನಂತರದಲ್ಲೇ, ಅದಕ್ಕಿಂತ ಮೊದಲು ಈ ಶುಂಠಿ ಮಾಡಿದ್ವಿ.
ಹ್ಞೂ ಹೌದು, ಸಿಗುಂಬಳ. ಹೌದು ಹೌದು ಸರ್, ಶುಂಠಿ ಮಾಡಿದ ಮೇಲೆ.
ಶುಂಠಿ ಮಾಡಿದಾಗ ಗಿಡನ ವಿಡಿಯೋ ಮಾಡಿದ್ದೆ ನಾನು.
ಹೌದು ಹೌದು ಮಾಡಿದ್ರಿ.
ಅವತ್ತೇ ಅಡಿಕೆ ಬಡ್ಡೆ ಹೇಳೋಗಿದ್ದೆ ನಿಮಗೆ ಗೌಡ್ರ, ಇನ್ನು 2 ವರ್ಷದ ಫಲ ಬಿಡೋಕೆ ಸ್ಟಾರ್ಟ್ ಮಾಡ್ತೇವೆ ಅಂದಿದ್ದೆ ನಾನು ಅವಾಗನ.
ಹೌದು ಹೇಳಿದ್ರಿ, ಅವತ್ತು ನೀವು ಹೇಳಿದ್ರಿ. ಹೌದು ಸರ್, ಖಂಡಿತ.
ಆ ಗಿಡದ್ದು ಲಕ್ಷಣ ಆ ಥರ ತೋರಿಸಿತ್ತು ಅವಾಗನ ಅದು.
ಹೌದು ಹೌದು ಹೌದು, ನಿಜ ಸರ್, ನಿಜ.
ನೋಡ್ರಿ ಆ ಗೊನೆ ಹೆಂಗಿದೆ ನೋಡ್ರಿ,
ನೋಡಿ ಸರ್, ಕಂಟಿನ್ಯೂಸ್ ನಮಗೆ ಇಲ್ಲಿ ನೋಡಿ ಸರ್, ಇಲ್ಲಿ ಕಂಟಿನ್ಯೂಸ್ ಆಗಿದೆ ನಮ್ಮ.
ಅಲ್ಲ ಇಲ್ಲಿ ಈ ಗೊನೆ ನೋಡ್ರಿ ಹೆಂಗೈತಿ, ಒಂದೊಂದು ಗೊನೆ ಹೆಂಗಿದೆ ನೋಡ್ರಿ ಅವು.
ಹಾಂ ನೋಡಿ ಸರ್ ಅದು.
ಹ್ಞೂ ಹ್ಞೂ ಹಾಂ ಇನ್ನೂ ಚೆನ್ನಾಗಿ ಮಾಡಿದ್ರಿ ಇನ್ನೂ ಏನಾಕತ್ತು ಅಂತ.
ಹೌದು ಸರ್, ನನಗೆ ಅತ್ಯಾಶ್ಚರ್ಯ ಆಗುತ್ತೆ. ನಾನು ಔಷಧಿ ಮೆಡಿಸಿನ್ ಮಾಡಿದರೆ, ನಾನು ಇದೇ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ನಾನು ಮೆಡಿಸಿನ್ ಅದನ್ನು ಹೊಡೆದಿದ್ದರೆ ಕೆಲವು ಇನ್ನೂ ನನಗೆ ಕಡಿಮೆ ಆಯಿತು ಅಂತ ಅನಿಸುತ್ತೆ.
ಸರಿಯಾಗಿ ಅಂದರೆ ಸರಿಯಾದ ರೀತಿಯಲ್ಲಿ ಮಾಡಿದ್ರಿ ಇನ್ನೂ.
ನಾನು ಮಾಡ್ತಕ್ಕಂಥದ್ದು ಇನ್ನೂ ಕಡಿಮೆ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
<laughs> ಕಡಿಮೆ ಕಡಿಮೆ ಅಂದರೆ ನಂದೇನು ಗೊತ್ತಾ ಗೌಡ್ರೆ, ಒಂದು ಗ್ರ್ಯಾನ್ಯೂಲು ಒಂದು ಲಿಕ್ವಿಡ್ ವರ್ಷದಲ್ಲೇ, ಮತ್ತು 2 ಸ್ಪ್ರೇ, ಮಿನಿಮಮ್ 2 ಸ್ಪ್ರೇ ಆಗಲೇಬೇಕು ವರ್ಷಕ್ಕೆ.
ನನಗೆ ತೃಪ್ತಿ ಇಲ್ಲ. ಹೌದು ಸರ್, ಹೌದು ಹೌದು, ಮಾಡಲೇಬೇಕಾಗುತ್ತೆ.
ನೀವು ಅಂಥದ್ರಲ್ಲೇ ಸ್ಪ್ರೇನೂ ಮಾಡಿಲ್ಲ, ಆಮೇಲೆ ನೆಲಕ್ಕೆ ಕೊಡೋ ವಿಚಾರದಲ್ಲೇ ಬರೀ ಯಾವುದೋ ಒಂದು ಗೊಬ್ಬರ ಕೊಟ್ಟರೆ ಲಿಕ್ವಿಡ್ ಹಾಕಲ್ಲ, ಲಿಕ್ವಿಡ್.
ಹೌದು ಹೌದು ಹೌದು. ಏನು ಅಂತಂದರೆ ಗಿಡ ಆರೋಗ್ಯ ಇರೋದ್ರಿಂದ ಇಷ್ಟು ಕಚ್ಚೋಕೆ ಸಾಧ್ಯ ಆಗಿದೆ.
ಎಸ್ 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 ಹೌದು, ಮಣ್ಣು.
ಮಣ್ಣು.
ನಾವೇನು ಶುಂಠಿಗೆ ರಾಸಾಯನಿಕ ಬಳಕೆ ಮಾಡೋ ಬದಲಿ ಆರ್ಗ್ಯಾನಿಕ್ ಮಾಡ್ತಾ ಬಂದ್ವಿ, ಅದು ಪ್ಲಸ್ ಆಯಿತು ನಿಮಗೆ.
ಹೌದು, ಬಂದಾಗ ಅದು ಪ್ಲಸ್ ಆಗಿದೆ ಸರ್ ಇದು.
ಪ್ಲಸ್ ಅಡಿಕೆಗೇನು ನೋಡಿರಿ, ಯಾವ ಗಿಡದಾಗೂ ಸಮಸ್ಯೆ ಅನ್ಸಲ್ಲ ನೀವು.
ನೋಡಿ ಸರ್, ಯಾವ್ದಾದ್ರು ಗಿಡ ತುಂಬ ಚೆನ್ನಾಗಿದೆ ನೋಡಿ ಇವೆಲ್ಲ ಸರ್. ನನಗೆ ಅತಿ ಆಶ್ಚರ್ಯ ಆಗುತ್ತೆ ಸರ್ ಈ ಥರ ಫಸಲು ನೋಡಿ, ನನಗೆ ಆಶ್ಚರ್ಯ ಆಗುತ್ತೆ.
ಭಾಳ ಖುಷಿ ಆಯಿತು.
ಈ ಥರ ಬಂತಲ್ಲ ನೋಡಿ, ಯಾವ ಗಿಡ ನೋಡ್ರಿ ಸರ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮಾದರಿ ಕೃಷಿ ಅಂದ್ರೆ ಇಷ್ಟ ರೀ ಬೇಕಾಗೋದು. ನಾವೇನು ಅತಿ ಹೆಚ್ಚು ತಿಳ್ಕೊಳೋದ್ಕಿಂತ ನೋಡ್ರಿ ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ, ಮತ್ತು ಮಣ್ಣನ್ನು ನಾವು ಅರ್ಥ ಮಾಡ್ಕೋಬೇಕು.
ಅದೇ ಸರ್, ಈಗ ಮಣ್ಣನ್ನು ಅರ್ಥ ಮಾಡ್ಕೋಬೇಕು.
ಹಾಂ, ಮಣ್ಣನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ಏನು ಬೇಕು ಅಂತ.
ಆಮೇಲೆ ನಮ್ಮ ರೈತ ಎಲ್ಲಿ ಯಾವ ಥರ ಅವನು ಡೆವಲಪ್ ಆಗಿದ್ದಾನೆ, ಎಲ್ಲಿಂದ ಡೆವಲಪ್ ಆಗಿದ್ದಾನೆ, ಅವನು ಏನು ಮಾಡ್ತಾವನೆ, ತೋಟ ವಿಸಿಟ್ ಕೊಡೋದಿದೆಯಲ್ಲ, ಅನುಭವಿ ರೈತನ ತೋಟ ವಿಸಿಟ್ ಕೊಡೋದಿದೆಯಲ್ಲ ಸರ್, ಇಂಪಾರ್ಟೆಂಟಾಗಿ ನಾವು ಬದುಕು ಮಾಡಬೇಕಾಗುತ್ತೆ ನಾವು.
ಹಾಂ ರೀ, ಹಾಂ ಹಾಂ, ಎಷ್ಟು ಮೂಲ ವಿಷಯಗಳು. ಹಾಂ ಹಾಂ, ಎಸ್ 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 ತಿಳ್ಕೊಳ್ಳೇಬೇಕು.
ಯಾಕೆಂತಂದರೆ ನಮಗೆ ತಿಳುವಳಿಕೆ ಇಲ್ದಲ್ಲಿ ನಾವೇನು ಮಾಡೋಕ್ಕಾಗಲ್ಲ.
ನಾವು ಕಲೀಲಿಲ್ಲ
ಈಗ ನನಗೆ ನಿಮ್ಮಿಂದ ನಾನು ಸಾಕಷ್ಟು ವಿಷಯ ತಿಳ್ಕೊಂಡೆ.
ಅಂದರೆ ಸಾಧ್ಯ ಇಲ್ಲ ರೀ, ಕಲೀಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ.
ಹೌದು ಸರ್, ಈಗ ನಿಮ್ಮಿಂದ ಸಾಕಷ್ಟು ವಿಷಯ ತಿಳ್ಕೊಂಡೆ.
ಹೌದು.
ಯಾಕೆಂತಂದರೆ ನೀವು ನಿಮ್ಮಲ್ಲಿ ಸಾಕಷ್ಟು ಜ್ಞಾನ ಇದೆ, ಆ ಜ್ಞಾನನ ನಾನು ತಿಳ್ಕೊಂಡೆ.
ಹ್ಞೂ ಹಾಂ ಸರ್, ಹಾಂ,
ಯಾವುದು ಪ್ಲಸ್ ಇದೆ ಇದರಲ್ಲಿ, ಯಾವುದು ಮೈನಸ್ ಇದೆ, ಆದಷ್ಟು ಕೂಡ ಇದು ಮಾಡ್ಕೊಂಡ್ವಿ.
ಹ್ಞೂ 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 ನಿಮಗೆ ಈಗ ಇಷ್ಟೆಲ್ಲ ಅನುಕೂಲ ಆತಲ್ಲ ಗೌಡ್ರ, ತಮ್ಮ ಈ ಇಷ್ಟು ವರ್ಷದ ಜರ್ನಿ, ನಮ್ಮ ಜೊತೆಗಿರೋಂಥ ಸಂಬಂಧ, ಜೊತೆ ಗ್ರೀನ್ ಪ್ಲಾನೆಟ್ ಸರ್ವೀಸು, ಪ್ಲಸ್ ನಾವು ನೀವು ನಡ್ಕೊಂಡ್ರ ರೀತಿ, ಮತ್ತು ಇವತ್ತು ಕಾಣ್ತಿರ್ತಕ್ಕಂಥ ನಿಮ್ಮ ತೋಟದಲ್ಲೇ ಈಗ ಆಗಿರೋ ಪ್ರಾಕ್ಟಿಕಲ್.
ಹೌದು.